ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಸಂತು ಕಾಲಿಂಗ್ ಲೀಲಾ ಡಾರ್ಲಿಂಗ್. ನಾನು ಕೀರ್ತಿಶ್ರೀ. ಗಂಡನಿಗೆ ಮೋಸ ಮಾಡಿ ಮತ್ತೊಬ್ಬನ ಜೊತೆ ಪರಾರಿಯಾಗಿದ್ದ ಲೀಲಾವತಿ ಕೇಸ್ಗೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ನನ್ನ ಗಂಡ ಮಾಡಿರೋ ಆರೋಪಗಳು ಎಲ್ಲವೂ ಸುಳ್ಳು, ಅವನು ಅವನಿಗೆ ಬೇಕಾದ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾನೆ, ಇದೇ ನೋಡಿ ಅವನ ಅಸಲಿ ಮುಖ ಅಂತ ಮಂಜುನಾಥನ ಮುಖವಾಡ ಕಳಚಿದ್ದಾಳೆ. ಅಲ್ಲದೆ ನನ್ನ ಮಕ್ಕಳ ಬಾಯಲ್ಲೂ ಸುಳ್ಳು ಹೇಳಿಸಿದ್ದಾನೆ ಅಂತ ಲೀಲಾವತಿ ಆರೋಪಿಸಿದ್ದಾರೆ. ಏನಿದು ಮ್ಯಾರೇಜ್ ಕಹಾನಿ ಅಂತೀರಾ? ಈ ಸ್ಟೋರಿ ನೋಡಿ.
ನಮ್ಮ ದೇವತೆ ಅವಳು.
ಏನಾಯ್ತೋ ಇದೇನಾಯ್ತೋ,
ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು. ನನ್ನ ಮಕ್ಕಳಿಗೆ ಯಾರು ಹೊಣೆ ಐತಾರೆ ಸರ್ ಇಲ್ಲಿ?
ಸಾಕು ಸಾಕು ಸಾಕಿನ್ನು.
ನನ್ನ ಹೆಂಡತಿ ತುಂಬ ಒಳ್ಳೊಳ್ಳೆ ಇದ್ಲು, ಇವರೆಲ್ಲ ಯಾಮರ್ಸಿ ಪಟಾಯಿಸಿ ಕರ್ಕೊಂಡೋಗಿರೋದು.
ನಿನ್ನ ಪ್ರೀತಿ ಪ್ರೇಮ ನೀರಲ್ಲಿ ಹೋಮ ಆಗೋಯ್ತೆ ಓ ಜೀವವೇ.
ಸರ್, ನಾನು ಹನ್ನೊಂದು ವರ್ಷ ಆಗಿದೆ ಮದುವೆ ಆಗಿ, ಬಸಂಪುರದಲ್ಲಿ ಇರೋದು, ಇಲ್ಲೇ ವಾಸ ನಾನು. ನನ್ನ ಹೆಂಡತಿ ಅಕ್ರಮ ಇಟ್ಕೊಂಡು ನನ್ನ ಕಡೆಯಿಂದ, ಅದು ಅವಳ ಕಡೆಯಿಂದ ಅಕ್ರಮ ಇದು ಮಾಡಿಬಿಟ್ಟು ಮಾಡಿ, ಯಾಕಂದರೆ ನಾನು ತುಂಬ ಕಷ್ಟಪಟ್ಟು ಮೂರು ಜನನ ಒತ್ತಿ ಎತ್ತಿ ನೈಟೆಲ್ಲ ಹಗಲು ರಾತ್ರಿ ಕಷ್ಟಪಟ್ಟು ಅವಳು ಇನ್ನೊಬ್ಳು ಅಕ್ರಮ ಸಂಬಂಧ ಇಟ್ಕೊಂಡ್ಬಿಟ್ಟಿದ್ದಾಳೆ. ನಾನು ಮನೇಲಿ ನಂಬಿ ಹೋಯ್ತಾ ಇದ್ದೆ ಅವಳಿಗೆ, ನನ್ನ ಮೋಸ ಮಾಡಿಬಿಟ್ಟಿದ್ದಾಳೆ ಸರ್. ಇವಾಗ ಇನ್ನೊಬ್ಬನ ಜೊತೆಲಿ ಹೋಗ್ಬಿಟ್ಟಿದ್ದಾಳೆ. ಫುಲ್ ನಾನು ಹಿಂಗೆ ಕಾರ್ಗೆ ಹೋದರೆ ಪ್ರತಿ ದಿವಸ ನೀನು ಎಲ್ಲಿದ್ಯಾ ಅಂತ ನಾನು ಕೇಳ್ಕೊಳ್ಳೋದು, ಅವ್ನು ಕರ್ಸ್ಕೊಳ್ಳೋದು, ಬಾಚಿನು ಅಂದ್ಬಿಟ್ಟು, ಸಂತು ಅಂದ್ಬಿಟ್ಟು, ಬಸಂಪುರದವನು. ಅವನು ಕುಡ್ಕ, ಇಸ್ಪೀಟ್ ಗ್ಯಾಂಗರ್ ಅವನು. ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟ, ಸೈಟ್ ಐತೆ ಅದೈತೆ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟಿದ್ದಾನೆ. ಯಾಮಾರ್ಸಿ ಡೈಲಿ ದುಡ್ಡು ಹಾಕೋದು, ಐನೂರು ಸಾವಿರ ಹಾಕೊಂಡು ಕರ್ಸ್ಕೊಳ್ಳೋದು, ಅವ್ರ ಮನೆ ಕರ್ಸ್ಕೊಳ್ಳೋದು, ನಮ್ಮ ಮನೆ ಕರ್ಸ್ಕೊಳ್ಳೋದು, ಎಲ್ಲ ವೀಡಿಯೋ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ. ನಾನು ಅದಕ್ಕೆ ಇದು ನಿಮ್ಮನ್ನು ವೀಡಿಯೋ ನನಗೆ ನನಗೆ ಬೇಕಾಗಿತ್ತು ಸರ್. ನನ್ನ ಮನಸ್ಸು ತುಂಬ ಒಡೆದೋಗಿದೆ, ಅದಕ್ಕೆ ನಾನು ಕರೆದು ಮಾತಾಡ್ತಾ ಇದ್ದೀನಿ. ಈ ಥರ ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು. ನನ್ನ ಮಕ್ಕಳಿಗೆ ಯಾರು ಹೊಣೆ ಐತಾರೆ ಸರ್ ಇಲ್ಲಿ? ನನ್ನ ಮಕ್ಕಳಿಗೆ ಯಾರೂ ಇಲ್ಲ. ನಾನು ನೋಡಿ ಅನಾಥೆ ನನ್ನ ಮಕ್ಕಳು. ನಾವು ಇಲ್ಲಿ ರೋಡಲ್ಲಿ ಮೂರ್ನಾಲ್ಕು ದಿವಸದಿಂದ ಓಡಾಡ್ತಾ ಇರೀ, ಮೂರು ಜನ ಮಕ್ಕಳು.
ಈ ವಿಡಿಯೋನ ಎಲ್ಲರೂ ನೋಡಬೇಕು ಅಂತ ಮಾಡ್ತಿದ್ದೀನಿ. ನನಗೆ ಬದುಕಕ್ಕೆ ಆಸೆ ಇಲ್ಲ. ನನ್ನ ಗಂಡ ಅಂತ ಅನ್ನಿಸ್ಕೊಂಡಿರೋನು ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಿಗಾಕ್ಬಿಟ್ಟ. ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ಬಿಟ್ರು. ನಂಗೆ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಿಲ್ಲ.
ತುಂಬ ಅಂದರೆ ತುಂಬ ಹಿಂಸೆ ಕೊಟ್ಟ. ನಂಗೆ ತಡ್ಕೊಳಕ್ಕಾಗ್ದಿರ ನಾನು ಈ ನಿರ್ಧಾರ ತಗೊಂಡೆ. ನನಗೂ ಅವನಿಗೂ ಸಂಬಂಧನೇ ಇಲ್ಲ ಅಂತ ಅಂದ್ಬಿಟ್ಟು ಬರ್ಕೊಟ್ಟು ಬಂದರೂ ಕೂಡ ಈ ಥರ ಮಾಡ್ದ. ನಂಗೆ ಅವಮಾನ ತಡ್ಕೊಳಕ್ಕಾಗ್ತಿಲ್ಲ, ನನಗೆ ತಲೆ ಎತ್ಕೊಂಡು ಓಡಾಡಕ್ಕಾಗ್ತಿಲ್ಲ. ಜೀವ ಬೆದರಿಕೆ ಬೇರೆ ಹಾಕಿದ್ದಾನೆ. ನನ್ನ ನಿನ್ನ ಸಾಯಿಸ್ಬಿಡ್ತೀನಿ, ಸಂಜೆ ಒಳಗಡೆ ನಿನ್ನನ್ನು ಬಿಡಲ್ಲ, ಸಂಜೆ ಒಳಗಡೆ ನಾನು ನಿನ್ನನ್ನು ಸಾಯಿಸ್ಬಿಡ್ತೀನಿ, ಅವನು ಸಾಯಿಸ್ಬಿಡ್ತೀನಿ, ನಿನ್ನನ್ನು ಸಾಯಿಸ್ಬಿಟ್ಟು ನಾನು ಜೈಲಿಗೆ ಹೋಗ್ತೀನಿ ಅಂತ ಹೇಳಿದ್ದಾನೆ.
ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ ಸರ್. ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿಕೊಂಡು ಎಲ್ಲ ಬಂದಿದ್ದೀರಿ ಸರ್. ನನ್ನ ಹತ್ರ ವೀಡಿಯೋ ಇದೆ, ವೀಡಿಯೋ ಕೊಡ್ತಾ ಇದ್ದೀನಿ ಸರ್. ಇವಾಗ ನನ್ಗೆ ತುಂಬ ಮನಸ್ಸು ಒಡೆದೋಗಿದೆ, ಅದೇ ಎಲ್ಲ ಒಡೆದೋಗಿದೆ. ಯಾಮಾರಿಸಿ ನನ್ನ ಹೆಂಡ್ತಿನ ಕರ್ಕೊಂಡು ಅವ್ರು ಹೋಗಿರೋದು. ಮುದ್ದಾಗ ಚೆನ್ನಾಗವಳೆ, ಬೆಳ್ಳಗೆ ತೆಳ್ಳಗೆ ಚೆನ್ನಾಗವಳೆ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಯಾಮಾರಿಸಿ ಕರ್ಕೊಂಡು ಹೋಗಿದ್ದಾನೆ ಅವನು. ನನ್ನ ಹೆಂಡ್ತಿ ತುಂಬ ಒಳ್ಳೊಳ್ಳೆ ಇದ್ಲು, ಇವರೆಲ್ಲ ಯಾಮಾರಿಸಿ ಪಟಾಯಿಸಿ ಕರ್ಕೊಂಡು ಹೋಗಿರೋದು ನನ್ನ ಹೆಂಡ್ತಿನ ಇವರು. ಇಷ್ಟೆಲ್ಲ ನಡೆದಿದೆ ಸರ್ ಬಸವನಪುರದಲ್ಲಿ. ಎರಡು ವರ್ಷದಿಂದ ಇಕ್ಕೊಂಡಿದ್ದಾನೆ ಅವನು, ಟೂ ಇಯರ್ಸಿಂದ. ನನಗೆ ಗೊತ್ತಾಗಿಲ್ಲ, ನನಗೆ ಭಾನುವಾರ ಗೊತ್ತಾಗಿರೋದು, ಗಣೇಶ ಹಬ್ಬದ ದಿವಸ ಗೊತ್ತಾಗಿರೋದು, ಭಾನುವಾರ ಮೂವತ್ತೊಂದನೇ ತಾರೀಕು ಗೊತ್ತಾಗಿರೋದು. ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳು ಇಪ್ಪತ್ತರವರೆಗೂ ಅವನ ಜೊತೆಲೇ ಇದ್ದಾಳೆ, ಸಂತು ಅನ್ನೋ ಜೊತೆಲಿ ಬಸವನಪುರದಲ್ಲಿ. ಅವನು ಕೇಳಿದ್ರೆ ಅವನು ಏನಂತಾನೆ, ನಿನ್ನೆಂತಿ ಬಂದಿರೋದು ನೀನೆಲ್ಲ ಬಂದಿರೋದ್ರಿಂದ. ಆಮೇಲೆ ಅವನೇ ಬಂದು ಬರ್ಸ್ಕೊಂಡು ಕರ್ಕೊಂಡು ಬಂದಿರೋದು ನನ್ನ ಹೆಂಡ್ತಿನ.
ನಾನಾಗಿ ನಾನು ಹೋಗಿದ್ದೀನಿ. ಅವನ ತಲೆ ಮೇಲೆ ಏನು ಬರಬಾರ್ದು, ಅವನ ತಪ್ಪೇ ಇಲ್ಲ ಇದರಲ್ಲಿ. ತಪ್ಪೇ ಇಲ್ದಿದ್ಮೇಲೆ ಯಾಕೆ ಅವನಿಗೆ ಶಿಕ್ಷೆ ಆಗಬೇಕು? ಇದಕ್ಕೆಲ್ಲ ಕಾರಣ ನನ್ನ ಗಂಡ. ನಾನು ಬದುಕಕ್ಕೆ ಬಿಡ್ತಿಲ್ಲ ಅವನು. ನನಗೆ ನಾನು ನೀನು ಬೇಡ ಅಂತ ಹೇಳ್ಬಿಟ್ಟು ಬಂದರೂ ಕೂಡ ನನ್ನನ್ನು ಬದುಕಕ್ಕೆ ಬಿಡ್ತಿಲ್ಲ ಇವನು. ಮೀಡಿಯಾ ಮುಂದೆ ಹೋಗ್ಬಿಟ್ಟು ಇನ್ನು ಹಂಗೆ ಹಿಂಗೆ ಅಂತಂದ್ಬಿಟ್ಟು ಏನೇನೋ ಹೇಳ್ತಿದ್ದಾನೆ, ಏನೇನೋ ಮಾಡ್ತಿದ್ದಾನೆ. ತುಂಬ ಆಸೆ ಇಟ್ಕೊಂಡಿದ್ದೆ ನಿನ್ನ ಜೊತೆ ಜೀವನ ಮಾಡಬೇಕು, ನಿನ್ನ ಜೊತೆ ಇರಬೇಕು ಅಂತ. ಆದರೆ ಈ ನನ್ನ ಮಗ ನೋಡಿದ್ರೆ ನನ್ನ ಮಾನ ಮರ್ಯಾದೆಲ್ಲ ತೆಗ್ದಾಕ್ತ. ನನ್ನ ತಪ್ಪಾಯ್ತು ಸಂತು, ನಿಮ್ಮ ಮನೆಯಿಂದ ಬಂದು ನಾನು ಈ ಥರ ಮಾಡ್ಕೋತಿದ್ದೀನಿ, ಇದಕ್ಕೆ ಕಾರಣನೇ ನನ್ನ ಗಂಡ. ನಂಗೆ ಅವಮಾನ ತಡ್ಕೊಳಕ್ಕಾಗ್ತಿಲ್ಲ ಪಾಪ, ನಿನಗೂ ನನ್ನಿಂದ ಮಾನ ಮರ್ಯಾದೆ ಹೋಯ್ತು, ನನ್ನಿಂದ ಅವಮಾನ ಆಯ್ತು ನಿನಗೆ, ಸಾರಿ, ನಂಗೆ ಬದುಕಕ್ಕೆ ಇಷ್ಟ ಇಲ್ಲ.
ನನ್ನ ಹೆಂಡತಿಯನ್ನ ಪುಸಲಾಯಿಸಿ ಕರೆದುಕೊಂಡು ಹೋಗಿದ್ದಾನೆ ಅಂತ ಆರೋಪಿಸ್ತಿರೋ ಗಂಡ ಮಂಜುನಾಥ್. ನನ್ನ ಗಂಡ ನನ್ನ ಮಾನ ಮರ್ಯಾದೆ ಹರಾಜಾಕಿದ್ದಾನೆ ಅಂತ ಆರೋಪಿಸ್ತಿರೋ ಪತ್ನಿ ಲೀಲಾವತಿ. ಬೆಂಗಳೂರಿನ ಬನ್ನೇರುಘಟ್ಟ ಬಳಿಯ ಬಸವನಪುರದ ಸಂತೋಷ್ ಅಲಿಯಾಸ್ ಸಂತು ನನ್ನ ಹೆಂಡತಿಗೆ ಮರಳು ಮಾಡಿ ಪಟಾಯಿಸಿಕೊಂಡು ಹೋಗಿದ್ದಾನೆ ಅಂತಿರೋ ಮಂಜುನಾಥ್. ಇದರಲ್ಲಿ ಸಂತೋಷ್ ಅಲಿಯಾಸ್ ಸಂತು ತಪ್ಪಿಲ್ಲ ಅಂತ ಹೇಳ್ತಿರೋ ಪತ್ನಿ ಲೀಲಾವತಿ. ಹೀಗೆ ಆರೋಪ ಪ್ರತ್ಯಾರೋಪ ಮಾಡ್ತಿರೋ ಇವರು ಬಸವನಪುರದಲ್ಲಿ ವಾಸ ಮಾಡ್ತಿದ್ದ ಮಂಜುನಾಥ್ ಮತ್ತು ಲೀಲಾವತಿ ದಂಪತಿ. ನನ್ನ ಹೆಂಡತಿ ಕೈಕೊಟ್ಟು ಹೋಗಿದ್ದಾಳೆ ಅಂತ ಮಂಜು ಆರೋಪಿಸಿದ್ರೆ, ಗಂಡನ ಟಾರ್ಚರ್ ತಡೆಯಲಾಗದೆ ನಾನೇ ಆತನನ್ನ ತೊರೆದು ಬಂದಿದ್ದೇನೆ ಅಂತ ಲೀಲಾ ಪ್ರತ್ಯಾರೋಪ ಮಾಡ್ತಿದ್ದಾರೆ. ಈ ಮೂಲಕ ಗಂಡ ಹೆಂಡತಿ ಮತ್ತು ಅವನು ಗಂಡ ಬಿಟ್ಟಿದ್ದವಳಿಗೆ ಹನ್ನೊಂದು ವರ್ಷದ ಹಿಂದೆ ಬಾಳು ಕೊಟ್ಟಿದ್ದ. ಸುಖ ದಾಂಪತ್ಯಕ್ಕೆ ಸಾಕ್ಷಿಯಾಗಿದ್ದಾರೆ ಮೂವರು ಮಕ್ಕಳು. ಹನ್ನೊಂದು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಲೀಲಾವತಿ ತನ್ನ ಮೊದಲ ಗಂಡನನ್ನ ಬಿಟ್ಟು ಬಂದಿದ್ಲು. ಅದು ಹೇಗೋ ಈ ಮಂಜುನಾಥನ್ನವರಿಗೆ ಪರಿಚಯ ಆಗಿದ್ಲು. ಈಕೆಯ ಕತೆ ಕೇಳಿ ಆತ ಮನಸ್ಸೋತಿದ್ದ. ಕೊನೆಗೆ ಪರಿಚಯ ಪ್ರೀತಿಗೆ ತಿರುಗಿತ್ತು. ಯಾವಾಗ ಆತ ತನ್ನ ಪತಿಯಿಂದ ಬೇರಾಗಿದ್ದಾಳೆ ಅನ್ನೋದು ಗೊತ್ತಾಯ್ತು. ಮಂಜುನಾಥ್ ಆಕೆಗೆ ಬಾಳು ಕೊಟ್ಟಿದ್ದ. ಇವರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿ ಮೂವರು ಮಕ್ಕಳು ಕೂಡ ಇದ್ದಾರೆ. ಹನ್ನೊಂದು ವರ್ಷ ಸುಖ ಸಂಸಾರ ಮಾಡಿಕೊಂಡಿದ್ರು. ಆದ್ರೆ ಹನ್ನೊಂದು ವರ್ಷದ ಇವರ ದಾಂಪತ್ಯ ಜೀವನ ಮುರಿದು ಬಿದ್ದಿದೆ. ಗಂಡ ಬಿಟ್ಟಿದ್ದ ಲೀಲಾವತಿ ಜೊತೆ ಮಂಜುಗೆ ಲವ್. ಮಂಜು ಲೀಲಾ ಪ್ರೀತಿಗೆ ಮನೆಯವರ ವಿರೋಧ. ಗಂಡ ಬಿಟ್ಟ ಮೇಲೆ ಲೀಲಾವತಿ ತಾಯಿಯ ಮನೆಯಲ್ಲಿದ್ರು. ಈ ವೇಳೆ ಮಂಜುನಾಥ್ ಲೀಲಾವತಿಯ ನಂಬರ್ ಪಡೆದು ಆಕೆಯನ್ನ ಪರಿಚಯ ಮಾಡಿಕೊಂಡಿದ್ದ. ಪರಿಚಯ ಮಾಡಿಕೊಂಡವನ ಜೊತೆ ಲೀಲಾವತಿಗೆ ಲವ್ ಶುರುವಾಗಿತ್ತು. ಆದ್ರೆ ಈ ಪ್ರೀತಿಗೆ ಲೀಲಾವತಿ ಮನೆಯವರು ವಿರೋಧವನ್ನ ವ್ಯಕ್ತಪಡಿಸಿದ್ರಂತೆ. ಆದ್ರೂ ಸಹ ಲೀಲಾವತಿ ಮಂಜು ಪ್ರೀತಿಗೆ ಮನಸ್ಸೋತಿದ್ಲು. ಕೊನೆಗೆ ಮನೆಯವರಿಗೆ ತಿಳಿಯದ ಹಾಗೆ ಮಂಜು ಜೊತೆ ಮನೆ ಬಿಟ್ಟು ಹೋಗಿದ್ಲು. ಕೊನೆಗೆ ಇವರಿಬ್ಬರು ದೂರದ ರಾಯಚೂರಿನಲ್ಲಿ ಮದುವೆಯಾಗಿದ್ರು. ಆಗಿನ್ನೂ ಲೀಲಾವತಿಗೆ ಹದಿನೆಂಟು ವರ್ಷ ತುಂಬಿರ್ಲಿಲ್ಲ. ಹೀಗಾಗಿ ಇವರಿಬ್ಬರ ಮದುವೆ ನೋಂದಣಿ ಮಾಡಿಸಲು ಅಧಿಕಾರಿಗಳು ನಿರಾಕರಿಸಿದ್ರಂತೆ. ಮದುವೆಯಾದ ಆರು ತಿಂಗಳಿಂದ ಶುರು ಟಾರ್ಚರ್. ಆರಂಭದಿಂದಲೂ ಲೀಲಾ ಮೇಲೆ ಅನುಮಾನ. ಗಂಡ ಬಿಟ್ಟಿದ್ದ ಲೀಲಾವತಿಗೆ ಮಂಜುನಾಥ್ ಬಾಳು ಕೊಟ್ಟಿದ್ದೇನೋ ನಿಜ. ಆದ್ರೆ ಹೀಗೆ ಬಾಳು ಕೊಟ್ಟಿದ್ದ ಗಂಡ ಮದುವೆಯಾದ ಆರೇ ತಿಂಗಳಿಗೆ ಟಾರ್ಚರ್ ಕೊಡೋಕೆ ಶುರು ಮಾಡಿದ್ದ ಅಂತ ಲೀಲಾವತಿ ಆರೋಪಿಸಿದ್ದಾರೆ. ಆರಂಭದಿಂದಲೂ ಲೀಲಾವತಿ ಮೇಲೆ ಮಂಜುನಾಥ್ಗೆ ಅನುಮಾನ ಇತ್ತು. ಅನುಮಾನಂ ಪೆದ್ದ ರೋಗಂ. ಒಂದು ಬಾರಿ ಈ ಅನುಮಾನ ಅನ್ನೋ ಪಿಸಾಚಿ ಮನಸ್ಸಿನೊಳಗೆ ಸೇರಿಕೊಂಡ್ರೆ ಸಾಯೋವರೆಗೆ ಹೋಗಲ್ಲ. ಇದು ಮಂಜು ಮತ್ತು ಲೀಲಾ ಜೀವನದಲ್ಲಿಯೂ ನಿಜವಾಗಿದೆ. ನಾನು ಕೆಲಸಕ್ಕೆ ಹೋದಾಗ ಬೇರೆಯವರ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದೀಯಾ, ಹಾಗೆ ಹೀಗೆ ಅಂತ ಹಲವಾರು ಜನರ ಜೊತೆ ಸಂಬಂಧದ ಕತೆ ಕಟ್ಟಿದ್ನಂತೆ ಈ ಮಂಜುನಾಥ್. ಎರಡು ವರ್ಷದ ಹಿಂದೆ ಲೀಲಾವತಿ ಜೀವನಕ್ಕೆ ಸಂತು ಎಂಟ್ರಿ. ಎರಡು ವರ್ಷ ರಹಸ್ಯವಾಗಿತ್ತು ಇಬ್ಬರ ನಡುವಿನ ಸಂಬಂಧ.
ಮಂಜುನಾಥನ ಜೊತೆ ಮದುವೆಯಾಗಿದ್ರು. ಲೀಲಾವತಿ ಜೀವನದಲ್ಲಿ ನೆಮ್ಮದಿಯೇ ಇರಲಿಲ್ಲ. ಮಂಜುನಾಥ್ ಸದಾ ಟಾರ್ಚರ್ ಕೊಡ್ತಿದ್ದ. ಆದ್ರೆ ಮುದ್ದಾದ ಮೂರು ಮಕ್ಕಳ ನೋಡಿಕೊಂಡು ಲೀಲಾವತಿ ಸಂಸಾರದ ರಥ ಎಳೆಯುತ್ತಿದ್ಲು. ಹೀಗೆ ನೆಮ್ಮದಿಗೆ ಹಾತೊರೆಯುತ್ತಿದ್ದ ಲೀಲಾ ಬಾಳಲ್ಲೇ ಎರಡು ವರ್ಷದ ಹಿಂದೆ ಬಸವನಪುರದ ಸಂತೋಷ್ ಅಲಿಯಾಸ್ ಸಂತು ಎಂಟ್ರಿ ಕೊಟ್ಟಿದ್ದ. ಲೀಲಾ ಜೀವನಕ್ಕೆ ಸಂತು ಎಂಟ್ರಿ ಕೊಡ್ತಿದ್ದಂತೆ ಆಕೆಗೆ ಒಂಚೂರು ನೆಮ್ಮದಿ ಸಿಕ್ತು. ಎರಡು ವರ್ಷದಿಂದಲೂ ಇವರ ನಡುವೆ ಗುಪ್ತ ಗುಪ್ತ ಸಂಬಂಧ ರಹಸ್ಯವಾಗಿಯೇ ಇತ್ತು. ಆದರೆ ಸೆರಗಲ್ಲಿ ಕಟ್ಟಿಕೊಂಡಿರೋ ಬೆಂಕಿ, ಇಂಥ ಗುಪ್ತ ಗುಪ್ತ ಸಂಬಂಧಗಳು ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕು. ಗಣೇಶ ಹಬ್ಬದಂದು ಮಂಜುಗೆ ಗೊತ್ತಾಗಿತ್ತು ಇಬ್ಬರ ರಹಸ್ಯ. ಸಂಬಂಧ ಇದ್ರೂ ಪತ್ನಿ ನನ್ನ ಜೊತೆ ಬರಲಿ ಎಂದ ಮಂಜು. ಈ ಬಾರಿಯ ಗಣೇಶ ಹಬ್ಬದ ದಿನ ಇಬ್ಬರ ನಡುವಿನ ಸಂಬಂಧ ಮಂಜುಗೆ ಗೊತ್ತಾಗಿತ್ತು. ಇದಾದ ಬಳಿಕ ಆತ ದಬಾಯಿಸಿದ್ದಾನೆ. ಯಾವಾಗ ಪತಿ ಮಂಜುನಾಥ್ ದಬಾಯಿಸಿದ್ನೋ ಲೀಲಾವತಿ ತನ್ನ ಪ್ರಿಯಕರನ ಮನೆ ಸೇರಿಕೊಂಡಿದ್ಲು. ಇದಾದ ಬಳಿಕ ಇಬ್ಬರ ನಡುವಿನ ಗಲಾಟೆ ಪೊಲೀಸ್ ಠಾಣೆ ಮೆಟ್ಟಿಲೇರಿತ್ತು. ಅಲ್ಲಿ ಪೊಲೀಸರು ರಾಜಿ ಸಂಧಾನ ಮಾಡಿದ್ರು. ಆದ್ರೆ ಮಂಜುನಾಥ್ ಮಾತ್ರ ನನ್ನ ಹೆಂಡತಿ ನನಗೆ ಬೇಕು ಅಂತ ವರಾತಕ್ಕೆ ಬಿದ್ದಿದ್ದ.
ಹೀಗೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ ದಂಪತಿ ಜಗಳ ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ಅಲ್ಲದೆ ಲೀಲಾವತಿ ತನ್ನ ವಿರುದ್ಧ ಮಂಜುನಾಥ್ ಮಾಡಿರೋ ಆರೋಪಗಳೆಲ್ಲ ಸುಳ್ಳು ಅಂತ ಪ್ರತ್ಯಾರೋಪ ಮಾಡಿದ್ರು. ಅಲ್ಲದೆ ನನ್ನ ವಿರುದ್ಧ ಮಾಧ್ಯಮಗಳಿಗೆ ಸುಳ್ಳು ಸುದ್ದಿ ನೀಡಿದ್ದಾನೆ, ಹೀಗಾಗಿ ನನಗೂ ಒಂದು ಅವಕಾಶ ಕೊಡಿ ಅಂತ ಲೀಲಾವತಿ ನಿಮ್ಮ guarantee news ಬಳಿ ಪತಿ ಮಂಜುನಾಥ್ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾನೆ, ನನ್ನ ಮರ್ಯಾದೆ ಹರಾಜು ಮಾಡಿದ್ದಾನೆ. ಆದರೆ ನಿಜ ವಿಚಾರ ಏನು ಅನ್ನೋದು ಜನರಿಗೆ ಗೊತ್ತಾಗಬೇಕು. ಹೀಗಾಗಿ ನನಗೂ ಒಂದು ಅವಕಾಶ ಕೊಡಿ ಅಂತ ಲೀಲಾವತಿ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಮನವಿ ಮಾಡಿದ್ರು. ಲೀಲಾವತಿ ಮನವಿಯನ್ನ ಪುರಸ್ಕರಿಸಿ ನಿಮ್ಮ guarantee news ಇಬ್ಬರನ್ನು ಒಂದು ಮಾಡಲು ಪ್ರಯತ್ನಿಸಿದೆ. ಈ ವೇಳೆ ಹಲವಾರು ವಿಚಾರಗಳು ಹೊರಬಂದಿವೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಹೋಗಿ ಸಂಸಾರ ಮಾಡು ಎಂದ ಪ್ರಿಯಕರನ ಕಿವಿ ಮಾತು. ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ದಂಪತಿಯನ್ನ ಒಂದು ಮಾಡಲು ಪ್ರಯತ್ನ ನಡೀತು. ಈ ವೇಳೆ ಲೀಲಾವತಿಯ ಪ್ರಿಯಕರ ಸಂತೋಷ್ ಅಲಿಯಾ ಸಂತು ಕೂಡ ಲೀಲಾಗೆ ಕಿವಿ ಮಾತು ಹೇಳಿದ್ರು. ನಿನ್ನ ಪತಿ ಚೆನ್ನಾಗಿ ನೋಡ್ಕೋತೀನಿ ಅಂತ ಭರವಸೆ ಕೊಡ್ತಿದ್ದಾನೆ, ಹೋಗಿ ಅವನ ಜೊತೆ ಸಂಸಾರ ಮಾಡುವಂತ ಸಂತು ಲೀಲಾವತಿಗೆ ಕಿವಿ ಮಾತು ಹೇಳಿದ್ರು. ಆದ್ರೆ ಆಕೆ ಅದನ್ನ ಒಪ್ಪಲು ಸಿದ್ಧವೇ ಇಲ್ಲ.
ಅದನ್ನೇ ಹೇಳ್ತಾ ಇದ್ದೀನಲ್ವಾ ಲೀಲಾ, ಇವಾಗ ನಿಮ್ಮ ಗಂಡ ನಿನ್ನ ನೋಡ್ಕೊತೀನಿ ಅಂತ ಸಾಕ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಹೋಗಿ ಆರಾಮಾಗಿ ಅವನ ಜೊತೆ ಸಂಸಾರ ಮಾಡು. ಇಷ್ಟೆಲ್ಲ ಆದಮೇಲೂ ನೋಡ್ಕೊತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಹೋಗು ಆರಾಮಾಗಿ ನೋಡ್ಕೊತೀನಿ ಅಂತ ಅವನೇ ಇಷ್ಟೆಲ್ಲ ಆದ
ನನ್ಗೆ ಅವನ ಮೇಲೆ ನಂಬಿಕೆ ಇಲ್ಲ, ನನ್ಗೆ ಅವನ ಮೇಲೆ ನಂಬಿಕೆ ಇಲ್ಲ. ಅವ್ನು ನನ್ನನ್ನು ಉಳಿಸ್ತಾನೆ ಅನ್ನೋದು, ಅವ್ನು ನನ್ನ ಉಳಿಸ್ತಾನೆ ಅನ್ನೋದು ನನ್ಗೆ ನಂಬಿಕೆ ಇಲ್ವಲ್ಲ.
ನೋಡ್ಕೊತೀನಿ ಅವನೇ ಭರವಸೆ ಕೊಡ್ತಾ ಇದ್ದಾನಲ್ಲ. ಇವಾಗ ಅವನೇ ಹೇಳ್ತಾ ಇದ್ದಾನಲ್ಲ ನಿನಗೆ, ಲೈವಲ್ಲಿ ಹೇಳ್ತಾ ಇದ್ದಾನಲ್ಲ, ನಾನು ಬಂದರು ಇವಾಗ ಬಂದರು ನೋಡ್ಕೊತೀನಿ ಸಾಕ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ ನಿನಗೆ.
ಅವ್ನು ಸಾವಿರ ಹೇಳ್ತಾನೆ, ಅವ್ನು ಅವ್ನು ಸಾವಿರ ಹೇಳ್ತಾನೆ, ಅವ್ನು ಸಾವಿರ ಹೇಳ್ತಾನೆ, ನನ್ಗೆ ಅವನ ಮೇಲೆ ನಂಬಿಕೆ ಇಲ್ಲ. ಅವ್ನು ನನ್ನನ್ನು ಉಳಿಸ್ತಾನೆ ಅನ್ನೋ ನಂಬಿಕೆ ನನಗಿಲ್ಲ. ಹಂಗೆ ನಾನು ಟ್ಯಾಬ್ಲೆಟ್ ತಗೊಂಡು ಬಿದ್ದಾಗೆ ಸತ್ರೆ ಸಾಯ್ಲಿ ಅನ್ನೋನು ಇವಾಗ ನನ್ನ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಸಾಕ್ತಾನೆ, ನಾನು ನೋಡ್ಕೊತಾನೆ ಅನ್ನೋದು ಯಾವ ಗ್ಯಾರಂಟಿ ಇದೆ ನನ್ಗೆ ಅವನ ಮೇಲೆ?
ಇವಾಗ ಅವನೇ ತಾನೇ ಹೇಳ್ತಾ ಇದ್ದಾನೆ ಕರ್ಕೊಂಡು ಹೋಗ್ತೀನಿ ಸಾಕ್ತೀನಿ, ಎಲ್ಲಾದ್ರೂ ದೂರ ಎಲ್ಲಾದ್ರೂ ದೂರ ಹೋಗಿನೇ ಸಂಸಾರ ಮಾಡಿ.
ಅವ್ನು ಸಾವಿರ ಹೇಳ್ತಾನಪ್ಪ,
ಇವಾಗ ನಾನು ಹೇಳ್ತಾ ಇದ್ದೀನಲ್ವ, ನಾನೇ ಹೇಳ್ತಾ ಇದ್ದೀನಲ್ವ, ಹೋಗು, ಆ ಮಕ್ಳ ಮಕ್ಕ ನೋಡ್ಕೊಂಡಾದ್ರೂ ಹೋಗು.
ಹೇಳ್ತಾ ಇಲ್ವಾ? ನಾನು ಹೋಗೋಕ್ ನಾನು ರೆಡಿ ಇಲ್ಲ, ನಾನು ಹೋಗೋಕ್ ನಾನು ಅವ್ನು ಇಷ್ಟೆಲ್ಲ ಅವಮಾನ ಮಾಡಿದಾನೆ, ನಿನಗೂ ಮಾನ ಮರ್ಯಾದೆ ತೆಗ್ದಿದ್ದಾನೆ, ನನಗೂ ಮಾನ ಮರ್ಯಾದೆ ತೆಗ್ದಿದ್ದಾನೆ. ಸಾಲದ ಇದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಂದು ಫೋಟೋಸ್, ಅದು ನನ್ನ ಪರ್ಸ್ನಲ್ ಫೋಟೋಸ್ ಎಲ್ಲಾನು ಶೇರ್ ಮಾಡಿದ್ದಾನೆ ಅವನು.
ನಾನು ನನ್ನ ಮಾನ ಪ್ರ ಮಾನ ಮರ್ಯಾದೆ ಪ್ರಶ್ನೆ ಬರ್ತಾ ಇಲ್ಲ.
ಅವ್ನಿಗೇನು ಅಧಿಕಾರ ಇತ್ತು?
ಅವ್ರು ಮಾತಾಡ್ಲಿ ತಡೀರಿ, ಮಾತಾಡ್ಲಿ, ಹೇಳಿ ಮಾತಾಡಿ ನೀವು.
ನಾನಿವಾಗ ನನ್ನ ಮಾನ ಮರ್ಯಾದೆ ಹೋಯ್ತು ಅಂತ ಹೇಳ್ತಾ ಇಲ್ಲ. ಆ ಮಕ್ಕಳ ಮಕ್ಕ ನೋಡ್ಕೊಂಡಾದ್ರೂ ಹೋಗಿ ಅವನ ಜೊತೆ ಸಂಸಾರ ಮಾಡು, ಅವನೇ ಸಾಕ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಭರವಸೆ ಕೊಡ್ತಾ ಇದ್ದಾನಲ್ಲ.
ವೆರಿ ಗುಡ್, ವೆರಿ ಗುಡ್ ಸಂತು ಅವರೇ, ವೆರಿ ಗುಡ್. ನಾನು ಇದನ್ನ ನಿರೀಕ್ಷೆ ಮಾಡ್ತಿದ್ದೆ ನಿಮ್ ಬಾಯಿಂದ.
ಸಂತೋಷಣ್ಣ ನನ್ನ ಹೆಂಡತಿ ಕಳಿಸು ಎಂದ ಮಂಜುನಾಥ್. ಹಿಂದಿನಿಂದಲೂ ಅದನ್ನೇ ಹೇಳುತ್ತಿದ್ದೇನೆ ಎಂದ ಸಂತು. ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಕೇವಲ ಗಂಡ ಹೆಂಡತಿ ಮಾತ್ರ ಇರಲಿಲ್ಲ, ಲೀಲಾ ಪ್ರಿಯಕರ ಸಂತೋಷ್ ಕೂಡ ಇದ್ರು. ಈ ವೇಳೆ ಮಂಜುನಾಥ್ ಸಂತೋಷಣ್ಣ ದಯವಿಟ್ಟು ನನ್ನ ಹೆಂಡತಿಯನ್ನ ಕಳಿಸುವಂತ ಮನವಿ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಂತು, ನಾನು ಮೊದಲಿನಿಂದಲೂ ಅದನ್ನೇ ಹೇಳುತ್ತಿದ್ದೇನೆ, ನಿನ್ನ ಹೆಂಡತಿ ಬಳಿ ಬಂದು ರಿಕ್ವೆಸ್ಟ್ ಮಾಡಿಕೊಂಡು ಕರೆದುಕೊಂಡು ಹೋಗು, ನಾನು ಸಂತೋಷವಾಗಿ ಕಳಿಸಿಕೊಡ್ತೀನಿ ಅಂತ ಸಂತೋಷ್ ಹೇಳಿದ್ರು.
ಸಂತೋಷ್ ಅಣ್ಣ,
ಹಾ ಹೇಳು ಮಂಜು, ಕೇಳಿಸ್ತಾ ಇದೆ ಹೇಳು.
ಹಲೋ, ನಿನ್ಗೂ ನನ್ಗೂ ಎಷ್ಟನ ಇರ್ಲಿ, ಅರ್ಥ ಆಯ್ತಾ? ಇದು ಹೇಳ ಗಂಟ ಕೇಳು, ಇದೆಲ್ಲ ಮರ್ತ್ ಬಿಟ್ಟು ನನ್ನ ಹೆಂಡ್ತಿದು ನೀನು ಎಲ್ಲ ಮರ್ತ್ ಬಿಟ್ಟು ಎಲ್ಲ ಡಿಲೀಟ್ ಮಾಡ್ಬಿಟ್ಟು ನನ್ನ ಹೆಂಡ್ತಿನ ದಯವಿಟ್ಟು ಕಳ್ಸ್ಕೊಡು. ನನ್ನ ಹೆಂಡ್ತಿ ಬರ್ತಾಳೆ, ನನ್ ಸುಮಂಗಲ್ಯಾಗ ತಿರ್ಗಾ ನನ್ ನಾನು ಒಂದ್ ನಿಮಿಷ ಹೇಳ ಗಂಟ ಕೇಳ್ಸ್ಕೊಂಡ್ಬಿಡು, ಅರ್ಥ ಆಯ್ತಾ?
ನಾನು ಇವಾಗೂ ಕಳ್ ಕೇ
ನನ್ ಸುಮಂಗಲ್ಯ ಆಗಿ ತಿರ್ಗಾ ವಿಡಿಯೋ ಅವ್ರ ಮುಂದೆ ನನ್ ಮದ್ವೆ ಆಗಿ ನನ್ನ ಹೆಂಡ್ತಿನ ಕರ್ಕೊಂಡ್ ಬರ್ತೀನಿ. ಅದು ನನಗೋಸ್ಕರ ಅಲ್ಲ, ನನ್ ಮಕ್ಳಿಗೋಸ್ಕರ ಇರ್ಲಿ ನನ್ನ ಹೆಂಡ್ತಿ, ಅಷ್ಟೇ ನಾನು ಹೇಳ್ತಾ ಇರೋದು. ಇವಾಗ ನನ್ ಮಕ್ಳು ಅಮ್ಮ ಅಮ್ಮ ಅಂತಾರಲ್ಲ, ಅದೇ ತರ ನಿನ್ ಮಗ ಆಗಿದ್ರೆ ನನ್ಗೆ ಉಸೂರ್ ಅನ್ನೋದಲ್ಲಣ್ಣ, ನಿನ್ ಮಕ್ಳಾಗಿದ್ರೆ ನನ್ ಮಕ್ಳಾಗಿದ್ರೆ ಒಂದೇ ಅಲ್ಲಣ್ಣ. ಹೇಳು, ನೀನು ಹೇಳಣ್ಣ, ಹೇಳಣ್ಣ, ಬಾಯ್ ಬಿಟ್ಟು ಹೇಳು ಸಂತೋಷ ಅಣ್ಣ, ನೀನ್ ಹೇಳು.
ಇವಾಗ ಇವಾಗೂ ನಾನು ಹೇಳ್ತಾ ಇದ್ದೀನಿ, ಅದೇನಿದೆಯೋ ಅದು ಬರ್ಕೊಟ್ಬಿಟ್ಟು ಆರಾಮಾಗಿ ನೀನು ಹೆಂಡ್ತಿ ನೀನು ಕರ್ಕೊಂಡೋಗು.
ಕೇಳಿಸ್ತಾ ಇದ್ಯಾ
ನಾನು ಯಾವುದೇ ಕಾರಣಕ್ಕೂ ನಾನು ಬೇಡ ಅಂದಿಲ್ಲ ನಿನಗೆ. ನಾನು ಆವಾಗಿಂದನೂ ಅದನ್ನೇ ಹೇಳ್ತಾ ಇರೋದು, ಬಂದು ಮಾತಾಡಿ ಅವಳ ಹತ್ರ ರಿಕ್ವೆಸ್ಟ್ ಮಾಡಿ ಕರ್ಕೊಂಡೋಗು ಅಂತೆ ನಾನು ನಿನಗೆ ಹೇಳ್ತಾ ಇರೋದು.
ನಿನ್ನ? ಇರೋ ಒಂದ್ ನಿಮಿಷ ಹೇಳಕಂತ ಕೇಳು. ನಿಮ್ ಹತ್ರ ಯಾವತ್ತರ ನನ್ ರೋಡಲ್ಲಿ ನಿಂತ್ಕೊಂಡ್ ಮಾತಾಡಿದೀನಾ ಹೇಳು? ಏನಪ್ಪಾ ಮಂಜು ಅಂತ ನೀನ್ ಸಂತೋಷ ಅಣ್ಣ ಅಂತ ಒಂದ್ ಎರಡ್ ಸಲ ಮಾತಾಡ್ಸಿದೀನಿ ಅಷ್ಟೇ. ನಾನ್ ಹೊಂಟೋದೆ. ನಿನ್ನ ನೀನ್ ಯಾರಂತ ನನ್ಗ್ ಗೊತ್ತು, ನಾನ್ ಸುಮ್ನೆ ಹೊಂಟೋಗ್ಬಿಟ್ಟೆ ನೋಡಿ. ಇವಾಗೂ ಅಷ್ಟೇ ನೀನ್ ಸಂತೋಷ ಅಣ್ಣ ಅಂತ ಕರಿತಾರದು. ನನ್ನ ಹೆಂಡ್ರನ್ನ ದಯವಿಟ್ಟು ಬಿಟ್ಕೊಡು, ಅರ್ಥ ಆಯ್ತಾ? ನನ್ ಮಕ್ಕಳಿಗೆ ತಾಯಿ ಇಲ್ಲ, ನಾನ್ ಇದೇ ಕೇಳ್ತಾ ಇರೋದು. ಲೀಲಾಗೂ ಅಷ್ಟೇ ರಿಕ್ವೆಸ್ಟ್ ಮಾಡ್ತಾ ಇದೀನಿ, ಬಂದ್ಬಿಡ್ಲೀಲಾ.
ನಾನು ಇವಾಗೂ ಅದನ್ನೇ ಹೇಳ್ತಾ ಇರೋದು ನಿನ್ನ ಹತ್ರ. ನಾನೇ ನಿಮ್ಮ ಹೆಂಡ್ತಿನ ನಾನು ನಿಮ್ಮ ಹೆಂಡ್ತಿನೇನು ಬಲವಂತವಾಗಿ ನಾನೇನು ಕರ್ಕೊಬಂದು ಇಕ್ಕಿರಲಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಲ್ವಾ, ಕರ್ಕೊಂಡೋಗಿ ಆರಾಮಾಗಿ ಸಂಸಾರ ಮಾಡ್ಕೋ.
ನೀನ್ ಹೇಳು.
ನಾನೇನು ಅವಳು ನಾನು ಹೇಳ್ತಾನೆ ಇದ್ದೀನಲ್ಲ ಅವಳಿಗೆ,
ಹ್ಮ್ ನೀನ್ ಅವಳು ಅಣ್ಣ, ಅವಳು ಇವಳು ಅನ್ಬೇಡ ಅಣ್ಣ, ನನ್ನ ಹೆಂಡ್ತಿನ
ಎಲ್ಲೋ ಹೋಗಿ ನೀವು ಸಂಸಾರ ಮಾಡ್ಕೊಳ್ರಿ, ಮತ್ತೆ ನಾನು ನಿಮ್ಮ ಸಂಸಾರಕ್ಕೆ ಬರಲ್ಲ ನಾನು. ನೀವೆಲ್ಲನ ಹೋಗಿ ದೂರ ಸಂಸಾರ ಮಾಡ್ಕೊಳ್ರಿ, ನೀನು ಉಂಟು ನಿನ್ನ ಹೆಂಡ್ತಿ.
ನನ್ನ ಹೆಂಡತಿ ಅಣ್ಣ, ಅವಳು ಇವಳು ಅನ್ಬೇಡ ಸಂತೋಷ ಅಣ್ಣ, ಅವಳು ಇವಳು ಅನ್ಬೇಡ. ನನ್ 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 ವೈಫು ಅವಳು ಇವಳು ಅನ್ ಮಾತ್ರ ಅನ್ಬೇಡ ದಯವಿಟ್ಟು. ನಾನು ಆತರ ಅನ್ಸ್ಕೊಳಕ್ಕೆ ನಾನು ಯಾವತ್ತೂ ಅವಳನ್ನ ಯಾರ ಕೈ ಬಿಟ್ಟಿಲ್ಲ ನಾನು. ನನ್ ವೈಫ್ ಅವಳು, ದಯವಿಟ್ಟು ಅವಳು ಇವಳು ಅನ್ಬೇಡ. ಲೀಲಾ ಅಂತ ಕರಿ ಬಾಯ್ ಬಿಟ್ಟು, ಅವಳು ಇವಳು ಅಂತ ಮಾತ್ರ ಹೇಳ್ಬೇಡ. ನನ್ನ ಹೆಂಡತಿ ಅವಳು, ಎಷ್ಟೇ ಇದ್ರು ನನ್ನ ಹೆಂಡತಿ ನನ್ನ ಹೆಂಡತಿನೇ.
ಮಂಜುನಾಥನ ಫ್ಲೇವರ್ ಪುರಾಣ, ಹೆಂಡತಿಗೂ ನಗು. ಈ ಮಂಜುನಾಥ್ ಅನ್ನೋ ವ್ಯಕ್ತಿ ಮಾಧ್ಯಮಗಳ ಎದುರು ಬಂದ ದಿನದಿಂದ ನನ್ನ ಲೀಲಾ ನನ್ನ ಫ್ಲೇವರ್ ಹಾಗೆ ಹೀಗೆ ಅಂತಿದ್ದ. ಇದೇ ರೀತಿ ನಿಮ್ಮ guarantee news ಸ್ಟುಡಿಯೋದಲ್ಲಿ ಫ್ಲೇವರ್ ಪುರಾಣದ ಕುರಿತು ಪ್ರಶ್ನಿಸಲಾಯಿತು. ಇದಕ್ಕೆ ಮಂಜುನಾಥ್ ನೀಡಿದ ಉತ್ತರ ಕೇಳಿ ಆತನ ಪತ್ನಿ ಲೀಲಾವತಿಗೂ ನಗು ಬಂತು.
ಮೇಡಮ್, ಫ್ಲೇವರ್ ಅಂದ್ರೆ ನನ್ನ ಹೆಂಡತಿ ಮೇಡಮ್, ಲೀಲಾ ಅಂದ್ರೆ ನನ್ ವೈಫ್. ನಾನು ಇವಾಗ ಹೇಳ್ತಾ ಇನ್ನು ಅದೇ ಫ್ಲೇವರ್ ಅನ್ನೋದು ನಾನು.
ಅಲ್ಲ ರೀ,
ಅವಳು ಯಾವತ್ತೂ ಅಷ್ಟೇ ನನ್ ಫ್ಲೇವರೇ ಅವಳು. ಇನ್ನು ಕಂಡೋರ್ಗೆ ನಾನು ಬಿಟ್ಕೊಡಲ್ಲ ಯಾವತ್ತೂನು. ಮನ್ಸು ಪೂರ್ತಿಯಾಗಿ ಇವಾಗ ಹೇಳ್ತಾ ಇದ್ದೀನಿ, ನಿಮ್ ವಿಡಿಯೋದಲ್ಲೇ ಬಂದು ನಾನ್ ಮದ್ವೆ ಆಗ್ಬಿಟ್ಟು ಎಲ್ಲಾರ್ನ ಕರ್ದಿ ಮದ್ವೆ ಆಗ್ಬಿಟ್ಟೆ ಬರ್ತೀನಿ.
ಅವ್ರು ಏನ್ ಹೇಳ್ತಾ ಇರೋದು? ಫ್ಲೇವರ್ ಅಂದ್ರೆ ಏನು ಕೇಳ್ತಾ ಇದಾರೆ?
ಅವ್ರಿಗೆ ನೀವು ಕೇಳೋದಕ್ಕೆ ಆನ್ಸರ್ ಕೊಡೋಕೆ ಬರ್ತಿಲ್ಲ ಮ್ಯಾಮ್. ಯಾರಿಗೂ ಕರೆಕ್ಟಾಗಿ ಅವ್ರು ಆನ್ಸರೇ ಮಾಡ್ತಿಲ್ಲ. ಅವರು ಅವ್ರಿಗೆ ಅನ್ಸಿದ್ದು ಅವ್ರು ಮಾತಾಡ್ತಿದ್ದಾರೆ ಅಷ್ಟೇ.
ನಿಮ್ಮ ಭಾಷೆ, ನಿಮ್ ಪ್ರೀತಿ ಭಾಷೆ, ನಿಮ್ಮ ಹೆಂಡತಿಗೂ ನಗು ಬಂದ್ಬಿಡ್ತು. ನೀವು ಫ್ಲೇವರ್ ಫ್ಲೇವರ್ ಅಂದಿದ್ ನೋಡಿ ಅಲ್ಲಿ ನಿಮ್ ಹೆಂಡತಿನೂ ನಗ್ತಾ ಇದ್ದಾರೆ.
ಲೀಲಾ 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 ಒಂದ್ ನಿಮಿಷ ಲೀಲಾ ಹೇಳ್ಬಿಡ್ತೀನಿ ನೋಡು. ಬಂದ್ಬಿಡೆ ಇವಾಗೂ ಅಷ್ಟೇ ಬಂದ್ಬಿಡ. ನಿನ್ ಕಾಲೆಲ್ಲ ಕೋರ್ಮಂಗ್ಲದಲ್ಲಿ ಇಟ್ಕೊಂಡೆಲ್ಲ ಆಗಿದಾಯ್ತು ಹೋಗಿದ್ದೋಯ್ತು ಅಂದ್ಬಿಟ್ಟು ನನ್ ಕಾಲಲ್ಲಿ ಒದ್ಬಿಟ್ಟು ಹೋದಲ್ಲ. ಬಂದ್ಬಿಡು, ಇವಾಗೂ ನಾನ್ ಕರೀತಾ ಇದೀನಿ, ಬಂದ್ಬಿಡು.
ಬರಲ್ಲ
ಆಗಿದಾಯ್ತು, ನಿನ್ ಮನ್ಸಲ್ಲೇ ಬಿಟ್ಬಿಡು, ನನ್ ಮನ್ಸಲ್ಲೇ ಬಿಟ್ಬಿಟ್ಟು ಹೊಸ ಜೀವನ ಮಾಡೋಣ ಬಾ. ಐದು ವರ್ಷ ನೀನ್ ಇದ್ಬಿಟ್ಟೆ ಬಂದೆ, ಒಂದ್ ನಿಮಿಷ, ಐದು ವರ್ಷ ನೀನ್ ಇನ್ನೊಬ್ರು ಹಾ
ಬರಲ್ಲ ಬರಲ್ಲ. ನನ್ನ ನನ್ನ ನಿರ್ಧಾರ ಇಷ್ಟೇ, ನಾನು ಬರಲ್ಲ,
ನೀನ್ ಬರಲ್ಲ ಅಂತ ಹೇಳ್ ಇವಾಗ ಹೇಳ್ತಾ ಇದೆಯಲ್ಲ, ಮತ್ತೆ ನನ್ ಮಗಳು ಕೊಟ್ಬಿಡಮ್ಮ ಹೋದ್ರೆ ಹೋಗ್ಲಿ.
ನಾನು ಬರಲ್ಲ, ನಾನು ಕೊಡಲ್ಲ.
ನನ್ ಮಗಳು ಕೊಟ್ಬಿಡು, ಬರ್ತಾ ಹೋದ್ರೆ ನನ್ ಮಗಳ್ ನಾನ್ ಸಾಕೊಂತೀನಿ, ಕೊಟ್ಬಿಡು.
ನನ್ನ ಮಗುನ ಯಾಕೆ ಕೊಡಬೇಕು? ಕೊಡು ಆ ಇಬ್ಬರು ಮಕ್ಕಳನ್ನ, ನಾನು ಸಾಕೊಂತೀನಿ. ನಿನಗೆ ಸಾಕೋ ಕೆಪಾಸಿಟಿ ನಿನ್ ಗಂಡ್ಸಲ್ಲ.
ನಾನ್ ಸಾಕೊಂತೀನಿ, ನಾನ್ ಹುಡ್ತಿರೋದಿಲ್ಲ.
ನೀನು ಅವತ್ತು ಸ್ಟೇಷನಲ್ಲಿ ಬಂದು ಕೇಳ್ತಿಯಲ್ಲ, ಆಗಿದ್ದಾಗೋಯ್ತು, ಅವಳ ಪಾಡ್ಗೆ ಅವಳು ಇದ್ಕೊಳ್ಳಿ, ನನ್ನ ಮಕ್ಳಿಗೆ ಏನೋ ಒಂದು ಸೆಟ್ಲ್ಮೆಂಟ್ ಮಾಡ್ಕೊಡಿ ಅಂತ ಹೇಳ್ದಲ್ಲ ನೀನು.
ಹ್ಮ್
ಗಂಡ್ಸಲ್ವಾ ನೀನು? ನಿನ್ ಮಕ್ಕಳು ಸಾಕಕ್ಕೆ ಯೋಗ್ಯತೆ ಇಲ್ವಾ ನಿನಗೆ?
ಇವಾಗ ಓಯ್, ಇವಾಗ ಒಂದ್ ನಿಮಿಷ.
ಮಂಜುನಾಥನ ಕರ್ಮಕಾಂಡ ಬಿಚ್ಚಿಟ್ಟ ಲೀಲಾವತಿ. ಪತ್ನಿ ವಿರುದ್ಧವೂ ಮಂಜುನಾಥ ಸ್ಫೋಟಕ ಆರೋಪ. ನಿಮ್ಮ ಗ್ಯಾರಂಟಿ ಸ್ಟುಡಿಯೋದಲ್ಲಿ ಗಂಡ ಹೆಂಡತಿಯನ್ನ ಮುಖಾಮುಖಿ ಮಾಡಿಸಲಾಗಿತ್ತು. ಈ ವೇಳೆ ಮಂಜುನಾಥನ ಕರ್ಮಕಾಂಡವನ್ನ ಪತ್ನಿ ಲೀಲಾವತಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಯಾವ್ಯಾವ ರೀತಿ ಟಾರ್ಚರ್ ಕೊಡ್ತಿದ್ದ ಅಂತ ಹೇಳಿದ್ರು. ಇದರ ನಡುವೆ ಮಂಜುನಾಥ್ ಕೂಡ ಪತ್ನಿ ಲೀಲಾವತಿ ವಿರುದ್ಧ ಸ್ಫೋಟಕ ಆರೋಪ ಮಾಡಿದ್ದಾನೆ.
ನನಗೆ ನಿನ್ನ ಜೊತೆ ಬರಕ್ಕೆ ಇಷ್ಟ ಇಲ್ಲ ಒಂದು, ನೀನು ಉಳಿಸ್ತೀಯ ಅನ್ನೋ ಗ್ಯಾರಂಟಿ ನನಗಿಲ್ಲ.
ಓಕೆ ಮ್ಯಾಮ್. ಹ್ಮ್
ಇನ್ನೊಂದು, ನೀನು ಇನ್ನೂ ನನ್ನನ್ನು ಚೆನ್ನಾಗಿ ನೋಡ್ಕೊತೀಯಾ, ನಾನು ಇನ್ನೊಂದು ಮಾಡ್ತೀಯ ಇನ್ನೊಂದು ಮಾಡ್ತೀಯ ಅನ್ನೋದು ನನಗೆ ನಂಬಿಕೆ ಇಲ್ಲ ನಿನ್ನ ಮೇಲೆ.
ಹ್ಮ್
ಏನೋ ವಿಡಿಯೋದು ಹೇಳ್ತಾ ಇದ್ರಿ, ತುಂಬಾ ಹರೇಸ್ಮೆಂಟ್
ಹೌದು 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 ಮ್ಯಾಮ್. ಯೂಟ್ಯೂಬಲ್ಲಿ ವೀಡಿಯೋಸ್ ತೋರಿಸೋದು, ಆ ಥರ ಇರು ಈ ಥರ ಇರು ಅಂತ ಹೇಳೋದು ಒಂದು. ಮತ್ತು ಇನ್ನೊಂದೇನು ಅಂದರೆ,
ಏನು ಚೆನ್ನಾಗಿರೋ ಬಟ್ಟೆ ಹಾಕು ಅಂತನಾ? ಚಂದ ಚಂದ ಇರೋ ಬಟ್ಟೆ
ಇಲ್ಲ ಇಲ್ಲ ಮ್ಯಾಮ್, ಪರ್ಸ್ನಲಿ ವಿಚಾರದಲ್ಲಿ ಅದು ಬೇಡ ಹೇಳೋದು ಅನ್ಕೊತೀನಿ, ಅದು ಬೇಡ. ಪರ್ಸ್ನಲಿ ವಿಚಾರದಲ್ಲಿ ಆ ಥರ ಟಾರ್ಚರ್ ಮಾಡ್ತಿದ್ದ.
ಯಾಕ್ರಿ? ಏನ್ರಿ ಟಾರ್ಚರ್ ಮಾಡಿದಿರಾ ಮಂಜು ಅವ್ರೆ?
ಮತ್ತು ಇನ್ನೊಂದೇನು ಅಂದರೆ, ಅವನ ಜೊತೆ ಯಾವಾಗಲೂ ಮಲಗಬೇಕು ಮ್ಯಾಮ್,
ಈಗ ಎಲ್ಲಿ ಮೇಡಮ್ ಅವಳು ಹೇಳ್ಬಿಡ್ದು
ಹ್ಮ್
ಯಾವಾಗಲೂ ಮಲಗಬೇಕು. ನಾನು ಮೂರು ಜ ಮೂರು ಸಿಸರಿಯನ್ ಆಗಿರೋದು, ಮೂರು ಸಿಸರಿಯನ್ ಆಗಿದ್ರು ಕೂಡ ನಾನು ಹೊಟ್ಟೆ ನೋವು ಅಂದರೂ ಕೂಡ ನಾ ಯಪ್ಪನ ಕೇರ್ ಮಾಡ್ತಿರ್ಲಿಲ್ಲ. ನೀನು ಹೊಟ್ಟೆ ನೋವಾದರೂ ಬರ್ರಿ ಏನಾದರೂ ಬರಲಿ, ನೀನು ನನ್ನ ಹತ್ರ ಮಲಗಬೇಕು ಅಂತಿದ್ದ ಅವನು. ಮಲಗೋ ವಿಚಾರದಲ್ಲಿ ತುಂಬ ಟಾರ್ಚರ್ ಕೊಟ್ಟಿದ್ದಾನೆ ಮ್ಯಾಮ್ ನನಗೆ ಅವನು. ಅಷ್ಟು ಇದು ಅವನಿಗೆ. ಆದರೂ ಕೂಡ ನನ್ನ ಕಷ್ಟನೋ ಸುಖನೋ ನನ್ನ ಮಕ್ಳಿಗೋಸ್ಕರ ನಾನು ಇರಬೇಕು ಅಂತ ಎಲ್ಲದರಲ್ಲೂ ನಾನು ಸಹಿಸ್ಕೊಂಡೆ. ಇನ್ನೂ ನಾನು ಸಹಿಸ್ಕೊಂಡು ಇರ್ತೀನಿ ಅನ್ನೋದು ಸುಳ್ಳು ಮ್ಯಾಮ್. ಅವ್ನು ಸಾವಿರ ಹೇಳಿ ನಾನು ಮಾತ್ರ ಅವನ ಜೊತೆ ಹೋಗಲ್ಲ ಮ್ಯಾಮ್. ನನ್ನ ನನ್ನ ನಿರ್ಧಾರ ಇಷ್ಟೇ ಮ್ಯಾಮ್. ಮಕ್ಕಳನ್ನ ಕಳಿಸ್ಕೊಡ್ತಾನೆ, ಹೌದು ನನ್ನ ಮಕ್ಕಳ ವಿಚಾರದಲ್ಲಿ ನಾನು ತಪ್ಪು ಮಾಡಿರ್ಬೋದು, ನನ್ನ ಮಕ್ಕಳಿಗೆ ನಾನು ಮೋಸ ಮಾಡಿರ್ಬೋದು, ನಾನು ಒಪ್ಕೊತೀನಿ ಅದನ್ನು. ಬಟ್ ಇವನು ಮೋಸ ಮಾಡಿದ್ದೀನಿ ಅಂದರೆ ನಾನು ಒಪ್ಕೊಳ್ಳಲ್ಲ ಮ್ಯಾಮ್.
ಯಾಕ್ರಿ ಈ ತರ ಮೆಂಟಲಿ ಹರಾಜ್ ಎಲ್ಲ ಮಾಡೋದು ಮಂಜುನಾಥ್ ಅವ್ರೆ ನೀವು ಹೆಂಡತಿಗೆ? ತಪ್ಪಲ್ಲೇನು?
ಮೇಡಮ್ ಅವಳು ಅಷ್ಟೆಲ್ಲ ಮೇಡಮ್ ಅಷ್ಟೆಲ್ಲ ಹೇಳ್ತಾ ಇದ್ರಲ್ಲ ನಮ್ಮ ವೈಫು, ನಾನು ಒಂದೇ ಒಂದ್ ಮಾತು ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ಅವಳಿಗೆ ಗೊತ್ತು ನನ್ ಕಷ್ಟ ಸುಖ ಎಲ್ಲ ಅವಳು ಗೊತ್ತು. ಲೀಲಾಗೆ ನಾನು ಏನ್ ಮಾಡ್ತಾ ಇದೀನಿ ಹೆಂಗ್ ಮಾಡ್ತಾ ಇದೀನಿ ಎಲ್ಲ ಅವಳು ಗೊತ್ತು. ಗೊತ್ತಿದ್ದುನು ಅವಳು ಇದ್ ಮಾಡ್ತಾಳಲ್ಲ. ನನ್ಗೆ ಅವಳ ಅವಳು ನನಗ್ ಗೊತ್ತು, ನನಗೆ ಬಗ್ಗೆ ಅವಳು ಗೊತ್ತು, ಎಲ್ಲ ಗೊತ್ತು ಮೇಡಮ್. ನನ್ನ ಹತ್ರ ಕಾಸು ಕೊಟ್ರೇನೆ ಗಂಡ ಇರೋದು ಹೇಳ್ಬಿಡ್ತೀನಿ ನೋಡಿ. ಸಾವಿರ ಎರಡ್ ಸಾವಿರ ಕೊಡೋನೋಳು ಆವಾಗ್ಲೇ ಪಕ್ಕದಲ್ಲಿ ನನ್ ಪಕ್ಕದಲ್ಲಿ ಬಂದ್ ಮಲಗ್ತಾ ಇದ್ದವಳು. ನಾ ಅವಳು ಹ್ಞೂ ಇಲ್ಲ ಅನ್ಬಿಡ್ಲಿ, ಕೇಳಿಸ್ಕೊಳ್ಳಿ ಅಲ್ಲಿ. ಅವಳು ಬೇಕಂದ್ರೆ ಇಲ್ಲ ಅನ್ಬಿಡ್ಲಿ, ಒಂದ್ ಸೈಡ್ ಇದು ತೆಗಿಸ್ಕೊಂಡ್ಬಿಡ್ತೀನಿ, ನಾಲ್ಗೆನೆ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ. ಪಕ್ಕದಲ್ಲಿ ಬಂದ್ ಮಲ್ಕೊಂತ ಇರ್ಲಿಲ್ಲ ಅವಳು, ದುಡ್ಡು ಕೊಟ್ರೆ ಬಂದ್ ಮಲ್ಕೊಂತ ಇದ್. ಬೇಕಾದ್ರೆ ಅವಳೇ ಕೇಳಿ, ತಪ್ಪ ರೈಟ್ ಅವಳೇ ಕೇಳಿ. ಕಾಸು ಕೊಡೋನೋಳು, ಎರಡ್ ಸಾವಿರ ಕೊಡು ಒಂದ್ ಸಾವಿರ ಕೊಡೋನೋಳು. ನಾನೇ ಐನೂರ್ ಕೊಡ್ತೀನಿ ಸಾವಿರ ಕೊಡ್ತೀನಿ ನಾನೇ ಹೇಳ್ತಾ ಇದ್ದೆ ಅವಳಿಗೆ. ನನ್ಗೆ ಒಂದ್ ಸಾವಿರ ಕೊಡು ಎರಡ್ ಸಾವಿರ ಕೊಡು ಅನ್ನೋಳು. ಪಕ್ಕದಲ್ಲಂತೂ ನನ್ನ ಹತ್ರ ಮಲ್ಕೊಂತಾರಲ್ಲ, ಬಲಂತದ ಮೇಲೆ ದುಡ್ಡು ಕೊಟ್ರೆ ಮಲ್ಕ್ತಾ ಇದ್ಲವಳು. ಕೇಳಿ ಅಲ್ಲೇ.
ಅಗತ್ಯ ಇಲ್ಲ ಇಂಥ ಇಷ್ಟೊಂದು ಪರ್ಸನಲ್ ವಿಚಾರಗಳು ಜನರಿಗೆ ಗೊತ್ತಾಗೋದ್ ಅಗತ್ಯ ಇಲ್ಲ.
ಮ್ಯಾಮ್. ಇವಾಗ ಇಷ್ಟೆಲ್ಲ ಮಾತಾಡಿದಾದ್ಮೇಲೆ ಮಾತಾಡ್ಲೇಬೇಕಲ್ವಾ?
ನನ್ಗೆ ಒಂಥರ ರಿಯಲಿ ಸಾರಿ, ತುಂಬಾ ವಿಪರೀತ ಶೇಮ್ ಅನಿಸ್ಬಿಡ್ತು ನೀವಿಬ್ರು ಇಂಥ ವಿಚಾರಗಳನ್ನ, ಖಾಸಗಿ ವಿಚಾರಗಳನ್ನ, ಗಂಡ ಹೆಂಡತಿಗಷ್ಟೇ ಸೀಮಿತ ಆಗಿರೋ ವಿಚಾರಗಳನ್ನ ಹಿಂಗ್ ಮುಂದಕ್ ತಂದ್ರೆ ನನ್ಗಿದ್ರಲ್ಲಿ ಏನು ಪ್ರಶ್ನೆ ಇಲ್ಲ ಮಾತಾಡ್ಲಿಕ್ಕೆ.
ಇವಾಗ ಇಷ್ಟೆಲ್ಲ ಮಾತಾಡಿದಾದ್ಮೇಲೆ ಈಗ ಇಷ್ಟೆಲ್ಲ ಮಾತಾಡಿದಾದ್ಮೇಲೆ ಮಾತಾಡ್ಲೇಬೇಕಲ್ವಾ ಮ್ಯಾಮ್ ಅದೆಲ್ಲಾನು?
ನಾನು ಆ ಹಂತಕ್ಕೆ ಇಳಿಯಕ್ಕೆ ಇಷ್ಟಪಡಲ್ಲ.
ಇವಾಗ ಇದು
ಆ ವಿಡಿಯೋ ನೋಡ್ಕೊಂಡು ಈ ತರದ ವಿಚಾರದಲ್ಲಿ ನನ್ಗೆ ಹಿಂಸೆ ಕೊಡ್ತಾರೆ ಅಂತ ನೀವು ದುಡ್ಡು ಕೊಟ್ರೆ ಮಾತ್ರ ನಾನ್ ನಿನ್ ಜೊತೆ ಇರ್ತೀನಿ ಅಂತ ಇದ್ಲು ಅಂತ ಅವರು.
ಇವಾಗ ಹೌದು ಹೌದು ಮ್ಯಾಮ್. ವೀಕ್ಲಿ ನಾನು ಹೇಳೋದು, ವೀಕ್ಲಿ ಎಷ್ಟು ಸತಿ ಮಲಗೋಕ್ಕಾಗುತ್ತೆ ಮ್ಯಾಮ್? ನಾನು ಮೂರು ಸಿಸೇರಿಯನ್ ಆಗಿದೆ, ಅದನ್ನು ನೀನು ಅರ್ಥ ಮಾಡ್ಕೊಬೇಕು. ನಂಗೆ ನಾರ್ಮಲ್ ಎಲ್ಲ ಆಗಿರೋದು, ಮೂರು ಸಿಸೇರಿಯನ್ ಆಗಿದೆ. ನನಗೆ ಹೊಟ್ಟೆ ನೋವು ಅಂದರೆ ಹೊಟ್ಟೆ ನೋವು ಬರುತ್ತೆ, ನನಗೆ ಈಗಲೂ ಹಿಂಗೆ ಹೊಟ್ಟೆ ಮುಟ್ಕೊಳಕ್ಕಾಗಲ್ಲ, ನನಗೆ ಅಷ್ಟು ಹೊಟ್ಟೆ ನೋವು ಬರುತ್ತೆ. ಬಂದಾಗೆಲ್ಲ ನಾನು ಡೈಲಿ ನನಗೆ ಎರಡು ಮೂರು ಸತಿ ನೀನು ಮಲಗು ಅಂತಂದರೆ ಯಾವಳು ತಾನೇ ಮಲಗ್ತಾಳೆ ಮ್ಯಾಮ್?
ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅನ್ನೋ ಮಾತಿದೆ. ಆದರೆ ಮಂಜುನಾಥ್ ಮತ್ತು ಲೀಲಾವತಿ ದಂಪತಿಯ ಜಗಳ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರೂ ಬಗೆಹರಿದಿಲ್ಲ. ಇದರ ನಡುವೆ ನಿಮ್ಮ guarantee news ಇಬ್ಬರನ್ನ ಒಂದು ಮಾಡಲು ಪ್ರಯತ್ನಿಸಿತ್ತು. ಆದರೆ ಲೀಲಾವತಿ ಮಾತ್ರ ಮಂಜುನಾಥನನ್ನ ನಾನು ಬಿಲ್ಕುಲ್ ನಂಬಲ್ಲ ಅಂತ ಹೇಳ್ತಿದ್ದಾರೆ. ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾ ಇರಿ ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.